ಜೈ ಗುರುದೇವ್. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನನಗೆ ತುಂಬಾ ವಿಶೇಷವಾದ ಸಂತೋಷ ಏನಂದ್ರೆ, ನಮ್ಮ ಸರ್ವ ಸಮೃದ್ಧಿ ಯೋಗ ನಿದ್ರಾ ಪರಿವಾರದಿಂದ ಬಹಳಷ್ಟು ಜನ ಸಾಧಕರು ತುಂಬಾ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ ಆರೋಗ್ಯದಲ್ಲಿ, ಶಾಂತಿ, ನೆಮ್ಮದಿ, ಬೇರೆ ಬೇರೆ ಡೈರೆಕ್ಷನ್ ನಿಂದ. ಆದ್ರೆ ಇವತ್ತು ನಮ್ಮ ಜೊತೆಗಿರುವವರು ತುಂಬಾ ವಿಶೇಷವಾದ ಅತಿಥಿ. ಯಾಕಂದ್ರೆ ಅವರು ಇನ್ನು ಸ್ಟೂಡೆಂಟ್ ಆಗಿದ್ದಾರೆ, ಯೆಟ್ ಅವರು ನಮ್ಮ ಜೊತೆಗೆ ತುಂಬಾ ಸಾಧನೆ ಮಾಡಿದ್ದಾರೆ. ಅವರ ಅನುಭವವನ್ನ ಕೇಳೋಣ. ಪ್ರಣಮ್ಯ, ನಿಮ್ಗೆ ತುಂಬಾ ಹಾರ್ದಿಕ ಸ್ವಾಗತ ಕಾರ್ಯಕ್ರಮಕ್ಕೆ. ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳಿ, ಜೊತೆಗೆ ನೀವು ಏನು ಓದ್ತಾ ಇದ್ದೀರಿ, ಏನ್ ಸ್ಟಡಿ ಮಾಡ್ತಾ ಇದ್ದೀರಿ, ಅಲ್ಲಿಂದ ಶುರು ಮಾಡೋಣ.
Thank you. ಗುರುಜಿ, ನನ್ನ ಹೆಸರು ಪ್ರಣಮ್ಯ ರಾವ್ ಅಂತ. ನಾನು ಇವಾಗ PUC ಮುಗಿಸಿ ಇನ್ನು ಇಂಜಿನಿಯರಿಂಗ್ ಮಾಡ್ಬೇಕು. ನನ್ನ ಅಮ್ಮನ ಹೆಸರು ಶ್ರೀಲತಾ ಅಂತ. ನಾವು ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಇರುವ ಕಡಬ ಅಂತ ಎಂಬ ಊರಿನಿಂದ ಬಂದಿದ್ದೇನೆ. ನನ್ನ ಅಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ನನ್ನ ಅಪ್ಪ ಪ್ರಸನ್ನ ಕುಮಾರ್ ಅಂತ, ಅವರು ಕಂಪ್ಯೂಟರ್ ಹಾರ್ಡ್ವೇರ್ ಇಂಜಿನಿಯರ್ ಮತ್ತೆ ಕೃಷಿ ಮಾಡ್ತಾರೆ ಗುರುಜಿ.
Okay, very good. So ನೀವು ಸರ್ವ ಸಮೃದ್ಧಿ ಕಾರ್ಯಕ್ರಮದ ಜೊತೆಗೆ ಬರ್ತಾ ಬಂದು ಎಷ್ಟು ದಿವಸ ಆಯ್ತು?
5 ಮಂತ್ಸ್ ಆಯ್ತು ಗುರುಜಿ. ಇವಾಗ ಮಾರ್ಚ್ ಮಂತ್ ಅಲ್ಲಿ ಜಾಯ್ನ್ ಆಗಿದೆ.
5 ಮಂತ್ಸ್, ಓಕೆ. ನಾರ್ಮಲ್ ಆಗಿ ನಾವು ಯೋಗ ನಿದ್ರಾ ಅಂತೆಲ್ಲ ಪರಿಚಯ ಮಾಡ್ಕೊಂತೀವಿ. ಆವಾಗ ಯಾರಿಗೋ ಸ್ವಲ್ಪ ನಿದ್ದೆ ಬರೋದಿಲ್ಲ, ಇಲ್ಲ ಮನ್ಸಿಗೆಲ್ಲ ತುಂಬಾ ಟೆನ್ಷನ್ ಆಗಿರುತ್ತೆ, ಏನೋ ಗೆಡ್ಬಿಡಿ ಅಂತವ್ರು ಜಾಸ್ತಿ ಅಟ್ರಾಕ್ಟ್ ಆಗ್ತಾರೆ. ಬೀಯಿಂಗ್ ಎ ಸ್ಟೂಡೆಂಟ್ ನೀವು ಹೇಗೆ ಈ ಕಡೆಗೆ ಮನಸ್ಸು ಬಂತು ಅಂತ?
ನಂದು ಅದೇ ಗುರುಜಿ, ಇಂಟೆನ್ಷನ್ ಏನೂ ಇರ್ಲಿಲ್ಲ, ಹೆಲ್ತ್ ಇಶ್ಯೂಸ್ ಹಾಗೆಲ್ಲ ಏನೂ ಇರ್ಲಿಲ್ಲ. ನನ್ನ ಅತ್ತೆ ಸಂಧ್ಯಾ ಅಶೋಕ್ ಅಂತ ಅವರು 4 ವರ್ಷದಿಂದ ಇಲ್ಲಿ ಸಾಧನೆ ಮಾಡ್ತಿದ್ದಾರೆ. ಹಾಗೆ ಗೊತ್ತಿತ್ತು, ಪರಿಚಯ ಇತ್ತು ಮುಂಚೆಯಿಂದಲೇ ನಂಗೆ ಸರ್ವ ಸಮೃದ್ಧಿದ್ದು. ಮತ್ತೆ ಹೀಗೆ ಅದೇ ನಂಗೆ ಸ್ವಲ್ಪ ಇದು ಸ್ಟ್ರೆಸ್ ನಿಂದಾಗಿ ಸ್ವಲ್ಪ ಬ್ಯಾಕ್ ಪೇನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ, ಆಗ ಅವರು ನನ್ಗೆ ಅದೇ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಆಗ ನಾನು ಜಾಯ್ನ್ ಆದೆ ಗುರುಜಿ.
Okay, very good. So join ಆಗುವಾಗ ನಿಮ್ಗೆ ಏನು ಇಂಟೆನ್ಷನ್ ಇತ್ತು, ಆಮೇಲೆ ಜಾಯಿನ್ ಆದ್ಮೇಲೆ ಏನ್ ಚೇಂಜಸ್ ಬಂದು? ಈ ಬೆನ್ನೋವು ಸ್ವಲ್ಪ ವಾಸಿ ಆಗ್ಬೇಕು ಅಂತ ಇತ್ತೇನೋ ಅಲ್ವಾ?
ಹೌದು ಗುರುಜಿ. ಅಂದ್ರೆ ನಾನು
ಓಕೆ, ನಿಮ್ ಜರ್ನಿ ಬಗ್ಗೆ ಹೇಳಿ ನೋಡೋಣ.
ಓಕೆ ಗುರುಜಿ. ನಾನು ಅಂದ್ರೆ ಸ್ಟಡೀಸ್ ಅಲ್ಲೆಲ್ಲ ತುಂಬಾ ಬ್ರೈಟ್ ಇದ್ದೇನೆ ನಾನು. ಬೇರೆ ಕ್ಲಾಸಿಕಲ್ ಡ್ಯಾನ್ಸರ್ ಮತ್ತೆ ಸಿಂಗರ್ ಕೂಡ. ಹೀಗೆ ಕರಾಟೆಯಲ್ಲಿ ಕೂಡ ಇದು ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು. ತುಂಬಾ ಅವಾರ್ಡ್ಸ್ ಎಲ್ಲ ಬಂದಿದೆ ನಂಗೆ ಚಿಕ್ಕ ವಯಸ್ಸಿನಿಂದಲೇ. ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ. ಹೀಗೆ ಅವರು ಅವಾರ್ಡ್ ಮಾಡುವಾಗೆಲ್ಲ ತುಂಬಾ ಖುಷಿ ಆಗ್ತಿತ್ತು. ಆದ್ರೂ ಏನೋ ಕೊರತೆ, ಏನೋ ಮಿಸ್ ಮಾಡ್ಕೊಳ್ತಿದ್ದೀನಿ ಲೈಫ್ ಅಲ್ಲಿ ಅಂತ ಎಲ್ಲ ಆಗ್ತಿತ್ತು.
ಹಾಗೆ ನಾನು ಅದೇ ಸ್ಟಡೀಸ್ ಟೈಮಲ್ಲಿ ಸಹ ಒಳ್ಳೆ ಮಾರ್ಕ್ಸ್ ಬರ್ತಿದ್ರು ಕೂಡ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಿದ್ದೆ. ಹಾಗೆ ನಂಗೆ ಬ್ಯಾಕ್ ಪೇನ್ ಬಂದು ನಾನು ಫಸ್ಟ್ PU ನಲ್ಲಿ ಇರ್ಬೇಕಿದ್ರೆ ನಂಗೆ ಸ್ಟಾರ್ಟ್ ಆಯ್ತು ಬ್ಯಾಕ್ ಪೇನ್ ಇದು ಪ್ರಾಬ್ಲಮ್. ಅದು ಹೀಗೆ ಒಂದೊಂದ್ಸಲ ಬರ್ತಿತ್ತು, ಒಂದೊಂದ್ಸಲ ಹುಷಾರಿರ್ತಿದ್ದೆ, ಹೀಗೆಲ್ಲ ಆಗ್ತಿತ್ತು. ನಂಗೆ ಕೆಲವೆಲ್ಲ ಟೈಮಲ್ಲಿ ನಡಿಲಿಕ್ಕೆ ಕಷ್ಟ ಆಗೋ ತರ ಬಂದಿತ್ತು ಪೇನ್. ನಾನ್ ಕಾಲೇಜಿಗೂ ಎಲ್ಲ ಮಿಸ್ ಮಾಡ್ಬೇಕಾಯ್ತು ಸ್ವಲ್ಪ ದಿನ. ಹೀಗೆಲ್ಲ ಇರ್ಬೇಕಿದ್ರೆ ಅದೇ ನನ್ನ ಅತ್ತೆ ಅವರು ನಂಗೆ ಹೀಲಿಂಗ್ ಮಾಡ್ಸಿದ್ರು ಯೋಗ ನಿದ್ರಾ. ಒಂದು 6-7 ಸೆಷನ್ಸ್ ನಂಗೆ ಕೊಟ್ಟಿದ್ದಾರೆ. ಮತ್ತೆ ಆಡಿಯೋ ಪ್ರಾಕ್ಟೀಸ್ ಮಾಡ್ತಿದ್ದೆ ನಾನು. ಆ ಟೈಮಲ್ಲಿ ಒಮ್ಮೆ ಕಡಿಮೆ ಆಗ್ತಿತ್ತು ಈ ಪೇನ್, ಬ್ಯಾಕ್ ಪೇನ್ ಎಲ್ಲ, ಸ್ಟ್ರೆಸ್ ಎಲ್ಲ ತುಂಬಾ ಮ್ಯಾನೇಜ್ ಆಗ್ತಿತ್ತು. ಆದ್ರೆ ಮತ್ತೆ ಪುನಃ ಬರ್ತಿತ್ತು ಅದು, ಏನೋ ಕಂಪ್ಲೀಟ್ ಆಗಿ ಕ್ಯೂರ್ ಅಂತ ನಂಗೆ ಆಗ್ತಿರ್ಲಿಲ್ಲ, ಸಮಾಧಾನ ಇರ್ಲಿಲ್ಲ ಮನಸ್ಸಿಗೆ. ಹೀಗೆ ಇರ್ಬೇಕಿದ್ರೆ ನಂಗೆ ಸೆಕೆಂಡ್ PU board exam ಮುಂಚೆ ಒಂದು ತಿಂಗಳು ರಜೆ ಕೊಟ್ಟಿದ್ರು ನಂಗೆ ಓದ್ಲಿಕ್ಕೆ ಅಂತ. ಶಿವರಾತ್ರಿ ಟೈಮ್ ದಿನ ರಾತ್ರಿ ನಾನು ಟೆಂಪಲಿಗೆ ಹೋಗಿದ್ದೆ ನಮ್ಮ ಮನೆ ಪಕ್ಕದಲ್ಲಿ. ಅವತ್ತು ಅದೇ ನನ್ನ ಅತ್ತೆ ಫೋನ್ ಮಾಡಿ ಹೇಳಿದ್ರು, ಇದು ಈ ತರ ಇದೆ ಸರ್ವ ಸಮೃದ್ಧಿ, ನೀನು ಜಾಯಿನ್ ಆಗ್ಬೋದು ಅಂತ ಹೇಳಿದ್ರು. ನಾನು ಏನು ನಂಗೆ ಒಂದು ಏನೋ ಒಂದು ಒಳಗಡೆಯಿಂದ ಖುಷಿ ಆಯ್ತು ಗುರುಜಿ, ನಂಗೆ ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನ್ ತಕ್ಷಣ ಓಕೆ ಹೇಳಿಬಿಟ್ಟೆ, ಜಾಯಿನ್ ಆಗಿದೆ ಕ್ಲಾಸಿಗೆ ಗುರುಜಿ. ಹೀಗೆ ನನ್ನ ಕತೆ.
ಸೊ ಆಮೇಲೆ ತರಗತಿಯ ಜೊತೆಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ ಅಲ್ವಾ? ಮಾಡ್ತಾ ಮಾಡ್ತಾ ಹೇಗಿತ್ತು ನಿಮ್ಗೆ? ಯಾವ ತರಹ ಏನಾದ್ರೂ ಚೇಂಜಸ್ ಕಾಣಿಸ್ತಾ? ಬೆನ್ನೋವು ಹೇಗಿದೆ ಇವಾಗ?
ಬೆನ್ನೋವಂತೂ ನಾನು ಕ್ಲಾಸಿಗೆ ಜಾಯಿನ್ ಆದ್ಮೇಲೆ ಬರ್ಲೇ ಇಲ್ಲ. ಈಗ 5 ಮಂತ್ಸ್ ಆಯ್ತು, ನಂಗೆ ಬೆನ್ನೋವೇ ಮರ್ತೆ ಹೋಗಿದೆ ನಂಗೆ ಅದ್ರ ಬಗ್ಗೆ. ಮತ್ತೆ ನಂಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, ಅದು ಉದ್ದೇಶ ಇರ್ಲಿಲ್ಲ ನನ್ಗೆ ಆ ತರ ಏನು. ಮತ್ತೆ ತುಂಬಾ ಹೊಟ್ಟೆ ನೋವು ಬರ್ತಿತ್ತು ಆ ಟೈಮಲ್ಲಿ, ತುಂಬಾ ಕೋಪ ಕಿರಿಕಿರಿ ಎಲ್ಲ ಆಗ್ತಿತ್ತು. ಈಗ ಅಂತೂ ಅದೆಲ್ಲ ಇಲ್ಲವೇ. 4 ಮಂತ್ಸ್ ಆಯ್ತು, ನಾನ್ ಚೆನ್ನಾಗಿ, ನಂದು ಹೆಲ್ತ್ ತುಂಬಾ ಚೆನ್ನಾಗಿದೆ ಗುರುಜಿ, ಮೆನ್ಸ್ಟ್ರುವಲ್ ಹೆಲ್ತ್. ಮತ್ತೆ ಅದೇ ಬ್ಯಾಕ್ ಪೇನ್ ಅಂತೂ ಫುಲ್ ಕಡಿಮೆ ಆಗಿದೆ. ಸ್ಟಡೀಸ್ ನಲ್ಲೂ ತುಂಬಾ ಚೆನ್ನಾಗಿ, ನಾನು ಬೋರ್ಡ್ ಎಕ್ಸಾಮ್ ಟೈಮಲ್ಲೇ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ, ಆದ್ರೂ ಡಿಸ್ಟಿಂಕ್ಷನ್ ಮಾರ್ಕ್ ಬಂತು ಗುರುಜಿ. ತುಂಬಾ ಆರಾಮದಲ್ಲಿ ಎಕ್ಸಾಮ್ ಬರೆಯೋ ಹಾಗಾಯ್ತು, ಏನು ಸ್ಟ್ರೆಸ್ ತಗೊಳ್ದೆ. ಮತ್ತೆ ಎಲ್ಲಾ ಸಿಚುವೇಶನ್ ಅಲ್ಲಿ ತುಂಬಾ ಕಾಮ್ ಆಗಿ ಸಮಾಧಾನದಿಂದ ಇರ್ತೀನಿ, ಏನು ಚಿಂತೆ ಮಾಡಲ್ಲ.
ಗ್ರೇಟ್ ಪ್ರಣಮ್ಯ. ಒಂದ್ ಮಾತು ಹೇಳಿದ್ರಿ ನೀವು ಮುಂಚೆ, ಅದೇನೋ ಎಲ್ಲದೂ ಇದ್ರು ಏನೋ ಒಂದ್ ಸ್ವಲ್ಪ ಕೊರತೆ ಕೊರತೆ ಅಂತ ಅನ್ನಿಸ್ತಾ ಇತ್ತು ಅಂತ. ಇವಾಗ ಅದು ಆ ಫೀಲಿಂಗ್ ಹೇಗಿದೆ?
ಅದು ಇಲ್ಲ ಗುರುಜಿ, ಅದು ಕೂಡ ಸ್ಟಾರ್ಟಿಂಗಿಗೆ ಫಸ್ಟ್ ಕ್ಲಾಸಿಗೆ ಜಾಯಿನ್ ಆಗ್ಬೇಕಿದ್ರೆ ಇತ್ತು, ಅಂದ್ರೆ ಏನೋ ಒಂದು ಅದು ಇನ್ನೂ ಗೊತ್ತಿರ್ಲಿಲ್ಲ ಕ್ಲಾಸ್ ಬಗ್ಗೆ ಏನು ಕೂಡ. ಆಗ ಏನೋ ನಾನು ಸರಿ ಡಿಸಿಷನ್ ತಕೊಂಡಿದ್ದೀನಾ ಇಲ್ವಾ ಅಂತೆಲ್ಲ ಆಗ್ತಿತ್ತು, ನನ್ನ ಏಜಿಗೆ ಇದೆಲ್ಲ ಬೇಕಿತ್ತ ಅಂತೆಲ್ಲ ಡೌಟ್ಸ್ ಬರ್ತಿತ್ತು. ಮತ್ತೆ ಹೋಗಿ ತುಂಬಾ ಸಾಧನೆ ಮಾಡ್ತಾ ಮಾಡ್ತಾ ಇದ್ದ ಹಾಗೆ ಎಲ್ಲ ಹೋಯ್ತು ಗುರುಜಿ.
ಓಕೆ.
ಮತ್ತೆ ನಂಗೆ
ಹೇಳಿ ಹೇಳಿ.
ಪ್ರಾಣಾಯಾಮದಿಂದಾಗಿ ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಮತ್ತೆ ಸಿಂಗರ್ ಕೂಡ ಆಗಿದ್ರಿಂದ ನನ್ನ ಬ್ರೀದಿಂಗ್ ಕಂಟ್ರೋಲ್ ಎಲ್ಲ ತುಂಬಾ ಚೆನ್ನಾಗಿದೆ ಗುರುಜಿ.
ಓಕೆ.
ಅದಕ್ಕೆ ತುಂಬಾ ಹೆಲ್ಪ್ ಆಯ್ತು.
ಎಸ್. ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಯಾತಕ್ಕೋಸ್ಕರ ಮುಂಚೆ ಕೊರತೆ ಕೊರತೆ ಅನ್ನೋ ತರ ಅನ್ನಿಸ್ತಾ ಇತ್ತು, ಇವಾಗ ಯಾಕೆ ಸರಿ ಹೋಯ್ತದು? ಆ ಡಿಫರೆನ್ಸ್ಗೆ ಏನ್ ರೀಸನ್ ಅಂತ ಏನಾರು ಗೊತ್ತಾಗತ್ತಾ ಹಾಗೆ ಫೀಲಿಂಗ್?
ನನ್ಗೆ ಗುರುಜಿ ಅದೇ ನಂಗೆ ಸಣ್ಣ ವಯಸ್ಸಿಂದ ಕೂಡ ಏನೋ ಅಂದ್ರೆ ಎಲ್ರೂ ಈ ತರ ಏನೋ ಲೈಫ್ ಲೀಡ್ ಮಾಡ್ತಿದ್ದಾರೆ, ಓದ್ತಾರೆ, ಒಳ್ಳೆ ಮಾರ್ಕ್ಸ್ ತೆಗಿತಾರೆ, ಏನೋ ತುಂಬಾ ವರ್ಷ ಕಲಿತಾರೆ, ದೊಡ್ಡ ಜಾಬಿಗೆ ಹೋಗ್ತಾರೆ, ಈ ತರ ಏನೋ ನಂಗೆ ಆ ಲೈಫ್ ಅಲ್ಲಿ ಇಂಟ್ರೆಸ್ಟೇ ಇರ್ಲಿಲ್ಲ, ತುಂಬಾ ಮೆಕ್ಯಾನಿಕಲ್ ಫೀಲ್ ಆಗ್ತಿತ್ತು. ಈಗ ಇದ್ರ ಪರಿಚಯ ಆದ್ಮೇಲೆ ನನ್ಗೆ ನಂದು ರಿಯಲ್ ಆಗಿ ನಾನ್ ಯಾಕಿದ್ದೀನಿ ಅಂತ ಎಲ್ಲ ನಂಗೆ ಗೊತ್ತಾಗ್ತಾ ಕ್ಲಾರಿಟಿ ಬರ್ತಾ ಇದೆ ಗುರುಜಿ. ಯಾಕೆ ದೇವ್ರು ನಮ್ಗೆ ಲೈಫ್ ಕೊಟ್ಟಿದ್ದಾರೆ, ನಾವೇನೋ ಮಾಡ್ಬೇಕು ಇಲ್ಲಿ ಅಂತ. ಹಾಗೆ ಇದು ನಂಗೆ ಅದಕ್ಕೆ ಆ ಟೈಮಿಂಗ್ ಕರೆಕ್ಟ್ ಆಗಿ ಸಿಕ್ಕಿದ್ರಿಂದ ಈಗ ಏನೋ ಮೀನಿಂಗ್ ಬರ್ತಿದೆ ನನ್ಗೆ life.
Okay, wonderful, it's very good. So ಮುಂಚೆ ಲೈಫ್ ಮೀನಿಂಗ್ ಲೆಸ್ ಅಂತ ಅನ್ನಿಸ್ತಾ ಇತ್ತು, ಇವಾಗ ಮೀನಿಂಗ್ಫುಲ್ ಅಂತ ಅನ್ನಿಸ್ತಾ ಇದೆ ಅಂತ ಹಾಗೆ ಹೇಳಿದ್ರಿ, ಗ್ರೇಟ್ ಅದು. ಆ ಜೊತೆಗೆ ಇನ್ನೊಂದು ನಂಗೆ ಕುತೂಹಲ ಏನಂದ್ರೆ, ಇಲ್ಲಿ ಬಂದ್ಮೇಲೆ ನೀವು ಸಾಧಾರಣವಾಗಿ ಸ್ವಲ್ಪ ಯೋಗ ನಿದ್ರಾಭ್ಯಾಸ ಪ್ರಾಣಾಯಾಮ ಅದನ್ನೆಲ್ಲ ಕಲ್ತ್ಕೊಂಡು ಹೆಲ್ತ್ ಚೆನ್ನಾಗಾಯ್ತು, ಮೈಂಡ್ ಸ್ವಲ್ಪ ಕಾಮ್ ಆಯ್ತು, ಕಾನ್ಸಂಟ್ರೇಷನ್ ಬಂತು, ಓದ್ಲಿಕ್ಕೆ ಚೆನ್ನಾಗಾಯ್ತು ಅಂತ ತಕ್ಷಣ ಆಯ್ತು ನಂದು ಅಂತ ಹೇಳ್ತಾರೆ ತುಂಬಾ ಜನ. ನೀವು ಮತ್ತೆ ಇನ್ನು ಅಡ್ವಾನ್ಸ್ ಪ್ರೋಗ್ರಾಮ್ಗಳ ಜೊತೆಗೆ ಕೂಡ ಇದ್ದೀರಿ. ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ಬಹುದಾ? ಏನ್ ಯಾತಕ್ಕೆ ಇನ್ನು ಮುಂದೆ ಬರ್ಬೇಕಂತ ಅನ್ನಿಸ್ತು ಹಾಗೆ?
ಹಾ, ಹೌದು ಗುರುಜಿ, ನಂಗೆ ಮುಂಚೆಯಿಂದಲೇ ಈ ತರ ಒಂದು ಇಂಟ್ರೆಸ್ಟ್ ಇತ್ತು ನನ್ಗೆ. ನಾನು ಅಂದ್ರೆ ಪುಟ್ಟ ವಯಸ್ಸಿನಿಂದಲೇ ಮನೆಯಲ್ಲಿ ಇದಕ್ಕೆ ಎಕ್ಸ್ಪೋಜರ್ ಇದ್ದಿದ್ರಿಂದ ಇರ್ಬೋದು, ಅಂದ್ರೆ ದೇವರದ್ದು ಪಾರಾಯಣ ಮಾಡುದು, ಭಜನೆ ಮಾಡುದು, ಇದೆಲ್ಲ ಸಣ್ಣದ್ರಿಂದ ಮನೆಯಲ್ಲಿ ಮಾಡ್ತೀವಿ ನಾವು. ಹಾಗೆ ಇದ್ರದ್ದು ಈ ತರ ಪರಿಚಯ ಆದ ಕೂಡಲೇ ನಂಗೆ ಆ ಇಂಟ್ರೆಸ್ಟ್ ಪುನಃ ಒಳಗಡೆಯಿಂದ ಹುಟ್ಟಿತು ಗುರುಜಿ. ಸೊ ನಂಗೆ ಇಲ್ಲಿ ನಿಂತದ್ ಬೇಡ ಅಂತ ಆಯ್ತು, ಇನ್ನು ಕಲಿಬೇಕು, ಇನ್ನು ಆಳವಾಗಿ ಇದು ಅಧ್ಯಯನ ಮಾಡ್ಬೇಕು, ಗೊತ್ತಾಗ್ಬೇಕು ನನ್ನ ಒಳಗೆ ನಂಗೆ ಅಂತ. ಹಾಗೆ ನಾನು ಡೈಮಂಡ್ ಮೆಂಬರ್ಶಿಪ್ ಗೆ ಕೂಡ ಈಗ 2 ತಿಂಗಳಾಯ್ತು ನಾನು ಸೇರಿ. ಹಾಗೆ ಡೈಮಂಡ್ ಮೆಂಬರ್ಶಿಪ್ ಗೆ ಜಾಯಿನ್ ಆದೆ.
ಅಲ್ಲಿ ಒಂದು ಅಲ್ಲಿದ್ದು ಪ್ರೋಸೆಸ್ ನಿಂದಾಗಿ ಇನ್ನೂ ನಂಗೆ ಜಾಸ್ತಿ ಇದು ರಿಸಲ್ಟ್ಸ್ ಬಂತು ಗುರುಜಿ. ಅಲ್ಲಿ ಸಮೃದ್ಧಿ ಸಾಧನ ಅಂತ ಮಾಡ್ತೀವಿ ಅಲ್ಲ.
ಹೌದು.
ಒಂದು ಹಣದ ಬಗ್ಗೆ ಒಂದು ತುಂಬಾ ನೆಗೆಟಿವ್ ಭಾವನೆ ಇರ್ತಿತ್ತು ನನ್ಗೆ. ಹಣ ಅಂದ್ರೆ ಭಯ ಆಗೋದು, ಏನು ನನ್ಗೆ ಫ್ಯೂಚರ್ ಅಲ್ಲಿ ಕೊರತೆ ಆಗ್ಬೋದು ಹಣದ್ದು, ಆ ತರ ಎಲ್ಲ, ಅಥವಾ ಹಣ ಜಾಸ್ತಿ ಕೂಡ ನಾವು ಅರ್ನ್ ಮಾಡಬಾರ್ದು ಅಂತ ಎಲ್ಲ ತುಂಬಾ ನೆಗೆಟಿವ್ ಭಾವನೆ ಇರ್ತಿತ್ತು. ಇದೆಲ್ಲ ಈಗ ಹೋಗಿ ನಾನು ತುಂಬಾ ಸಮಾಧಾನದಿಂದ ಇರ್ತೀನಿ ಗುರುಜಿ. ಪ್ರೆಸೆಂಟ್ ನಲ್ಲಿ ಇರೋ ತರ ಆಗಿದೆ ಇವಾಗ. ನಾನು ಫ್ಯೂಚರ್ ಬಗ್ಗೆ ಜಾಸ್ತಿ ಯೋಚನೆ ಮಾಡುದಿಲ್ಲ. ಒಂದು ಗೋಲ್ ಇದೆ ಫ್ಯೂಚರ್ ಬಗ್ಗೆ, ಈ ತರ ಇರ್ಬೇಕು ಅಂತ ಕ್ಲಾರಿಟಿ ಇದೆ. ಆದ್ರೆ ತುಂಬಾ ನಮ್ಮ ಎನರ್ಜಿ ಅಲ್ಲಿಗೆ ಇದು ಮಾಡುದಿಲ್ಲ ನಾನು. ಮತ್ತೆ ನಂಗೆ AM ಇದು ಇವಾಗ ಸಮೃದ್ಧಿ ಸಾಧನಲ್ಲಿ ಅಟೆಂಡ್ ಮಾಡಿ ಆದ್ಮೇಲೆ ತುಂಬಾ ನನ್ನ ಅಚೀವ್ಮೆಂಟ್ಸ್ ಗೆಲ್ಲ ಕ್ಯಾಶ್ ಅವಾರ್ಡ್ಸ್ ಎಲ್ಲ ಬರ್ತಿದೆ ಗುರುಜಿ.
ಓಹೋ, <laughs> ಗ್ರೇಟ್. ಎಸ್ ಎಸ್
ಖುಷಿ ಆಗುತ್ತೆ ತುಂಬಾ. ಲೈಫ್ ಬಗ್ಗೆನೆ ಒಂದು ಪಾಸಿಟಿವ್ ಭಾವನೆ ಬಂದಿದೆ ಗುರುಜಿ ಈಗ.
ಗ್ರೇಟ್.
ಮತ್ತೆ ನಾನು ಅದೇ ಎಲ್ರನ್ನು ಇಡೀ ಪ್ರಪಂಚವನ್ನು ನೋಡುವ ದೃಷ್ಟಿ ಕೂಡ ಚೇಂಜ್ ಆಗಿದೆ. ನಾನು ಪ್ರಪಂಚ ತುಂಬಾ ಕ್ರೂಯಲ್ ಇದೆ, ಏನು ಒಳ್ಳೇದಿಲ್ಲ ಇಲ್ಲಿ ಅಂತೆಲ್ಲ ತುಂಬಾ ಭಾವನೆ ಇರ್ತಿತ್ತು. ಈಗ AMC BST ಆ ತರ ಎಲ್ಲ ಹೈಯರ್ ಕೋರ್ಸ್ ಕೂಡ ಅಟೆಂಡ್ ಮಾಡಿ ಆದ್ಮೇಲೆ ಪ್ರಪಂಚ ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ ನಂಗೆ. ದೇವರಿಗೆ ಒಂದು ಗ್ರಾಟಿಟ್ಯೂಡ್ ನಂಗೊಂದು ಲೈಫ್ ಕೊಟ್ಟಿದ್ದಕ್ಕೆ ಅಂತೆಲ್ಲ. ಮತ್ತೆ ಪೇರೆಂಟ್ಸ್ ಬಗ್ಗೆ ಕೂಡ ಈ ಏಜ್ ಅಲ್ಲಿ ಯೂಶಲಿ ಹಾಗಿರ್ತಾರೆ. ನನ್ನ ಫ್ರೆಂಡ್ಸ್ ಕೂಡ ಮಾತಾಡೋ ಇದನ್ನ ನೋಡಿ ಅಬ್ಸರ್ವ್ ಮಾಡಿದ್ರೆ ಪೇರೆಂಟ್ಸ್ ಬಗ್ಗೆ ಒಂದು ಡಿಸ್ರೆಸ್ಪೆಕ್ಟ್ ಹುಟ್ಟುತ್ತೆ ಈ ಏಜ್ ಅಲ್ಲಿ. ಏನೋ ಅವ್ರು ಹೇಳಿದಾಗೆ ಕೇಳಲ್ಲ, ನಮ್ದೇ ಒಂದು ಹಿಡ್ಕೊಂಡಿರ್ತೀವಿ, ಆ ತರ ಎಲ್ಲ ಆಗುತ್ತೆ. ಅದು ಈಗ ಇಲ್ಲ ಗುರುಜಿ. ನಾನ್ ತುಂಬಾ ಪ್ರೀತಿ, ಮನೆಯಲ್ಲಿ ಕೂಡ ಎಲ್ಲರ ಜೊತೆ ತುಂಬಾ ಪ್ರೀತಿಯಿಂದ ಇದ್ದೀನಿ, ಸಮಾಧಾನದಿಂದ ಇರ್ತೀನಿ ಗುರುಜಿ.
ಓಕೆ, ಗ್ರೇಟ್, ವಂಡರ್ಫುಲ್ ಪ್ರಣಮ್ಯ. ಸೊ ಇದು ತುಂಬಾ ತುಂಬಾ ಡೀಪ್ ಆಗಿ, ತುಂಬಾ ಆಳವಾಗಿ ಅನಲೈಸ್ ಮಾಡಿದ್ರಿ. ತುಂಬಾ ರೇರ್ ಅನ್ಕೊಂತೀನಿ ನಾನು ಈ ಏಜಲ್ಲಿ ಈ ತರಹ ಒಂದು ಅಂತರ್ದೃಷ್ಟಿಯಿಂದ ಮಾತಾಡುವುದು. ಸೊ ತುಂಬಾ ಸಂತೋಷ ಆಯ್ತು. ನಿಮ್ಮ ಎಜುಕೇಶನ್ ತುಂಬಾ ಚೆನ್ನಾಗಾಗ್ಲಿ ಅಂತ ಎಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೂಡ ಹಾರೈಕೆ. ಜೊತೆಗೆ ನಿಮ್ಮ ಫ್ಯೂಚರ್ ಅಲ್ಲಿ ಏನು ಇಟ್ಕೊಂಡಿದ್ದೀರೋ ಟಾರ್ಗೆಟ್ ರೀಚ್ ಆಗ್ಬೇಕು ಅಂತ, ಅದು ನಿಮ್ಗೆ ಪಕ್ಕಾ ರೀಚ್ ಆಗ್ಲಿಕ್ಕೆ ಆಗ್ಲಿ. ನಮ್ದು ಸುಮ್ನೆ ಒಂದು ಮಾತು, ಯಾಕಂದ್ರೆ ನೀವು ರೀಚ್ ಆಗುವುದು ಆಲ್ಮೋಸ್ಟ್ ಕನ್ಫರ್ಮ್ ಆಗೋಗಿದೆ. Because ನಿಮ್ಮ ಆ ದೃಢತೆ ಮತ್ತೆ ನಿಮ್ಮ ಸಾಧನೆ ಅಲ್ಲಿಗೆ ಖಂಡಿತ ಕರ್ಕೊಂಡು ಹೋಗುತ್ತೆ. ಗ್ರೇಟ್ ವೀಕ್ಷಕರೇ, ಇವರು ಆ ಪ್ರಣಮ್ಯ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದೊಡ್ಡದೊಂದು ಅನುಭವ ಪಡ್ಕೊಂಡಿದ್ದಾರೆ ಲೈಫ್ ಅಲ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದು. ಈವೆನ್ ಆ ಪೇರೆಂಟ್ಸ್ ಬಗ್ಗೆ ಹೇಳಿದ್ರು, ಅದು ತುಂಬಾ ಅಗತ್ಯವಾಗಿದ್ದು ಇವತ್ತಿನ ಮಕ್ಕಳಿಗೆ. ಎರಡನೇದು ಮನಿ ಬಗ್ಗೆ ಹೇಳಿದ್ರು. ಮನಿಯ ಬಗ್ಗೆ, ಹಣದ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗದೆ ನಾವು ಹಣವನ್ನ ಅರ್ನ್ ಮಾಡುವಂತಹ ರೀತಿ ಬದಲಾಗೋದಿಲ್ಲ. ತುಂಬಾ ಸಾರಿ ನಾವು ತಪ್ಪು ತಿಳ್ಕೊಳ್ತೀವಿ, ಕಷ್ಟಪಟ್ಟು ದುಡಿಮೆ ಮಾಡಿ ಜಾಸ್ತಿ ದುಡಿಬೇಕು ಅಂತ ಹೇಳಿ. ಜಾಸ್ತಿ ದುಡಿಯೋದು ತಪ್ಪಲ್ಲ, ಆದ್ರೆ ಕಷ್ಟಪಟ್ಟು ನಮ್ಮ ನಮ್ಮ ವ್ಯಕ್ತಿತ್ವದ ಶಕ್ತಿಯನ್ನೆಲ್ಲ ಬರೀ ದುಡ್ಡಿಗೋಸ್ಕರ ವಿನಿಯೋಗಿಸುವುದಕ್ಕಿಂತ ದುಡ್ಡು ನಮ್ಮ ಬದುಕಿನ ಒಂದು ಅವಿಭಾಜ್ಯವಾದ ಸಮೃದ್ಧಿಯಾದ ಅಂಗವಾಗಿರ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಥಾಟ್ ಪ್ರೋಸೆಸ್ ಇಂದ ಇದೆಲ್ಲ ಸಾಧ್ಯವಾಗುತ್ತೆ. ಮನುಷ್ಯನ ಮನಸ್ಸಿನಲ್ಲಿ ಎಷ್ಟೊಂದು ಪವರ್ ಇದೆ ಅಂದ್ರೆ ನಾವು ಅದನ್ನ ಅಳತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ ನಾವು ಸಣ್ಣದಾಗಿ ಒಂದು 20 ನಿಮಿಷ ಯೋಗ ನಿದ್ರಾಭ್ಯಾಸ ಮಾಡುವ ಮೂಲಕ ನಮ್ಮ ಇನ್ನರ್ ಪವರ್ ಅನ್ನ ನಿಧಾನಕ್ಕೆ ಟ್ಯಾಪ್ ಮಾಡ್ಲಿಕ್ಕೆ ಆರಂಭ ಮಾಡಬಹುದು. ಸೊ ಪ್ರಣಮ್ಯ ಅವರು ಅದಕ್ಕೊಂದು ಮಾರ್ಗದರ್ಶನ. ನೀವು ಕೂಡ ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕಂದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಬಹುದು. ಬಿಗಿನಿಂಗ್ ಅಲ್ಲಿ 3 ಡೇಸ್ ಫ್ರೀ ಸೆಷನ್ಸ್ ಇರುತ್ತೆ, ಅದರಲ್ಲಿ ಪಾಲ್ಗೊಂಡ್ರೆ ನಿಮ್ಗೆ ತುಂಬಾ ವಿವರವಾಗಿ ಇದ್ರ ಆಳ ಅಗಲ ಗೊತ್ತಾಗತ್ತೆ. ಆಮೇಲೆ ಬೇಕಂದಾಗ ನೀವು ಮತ್ತೆ ಮುಂದೆ ಕೂಡ ಬರಬಹುದು. ತುಂಬಾ ಸಂತೋಷ. ಪ್ರಣಮ್ಯ, ಇನ್ನೇನಾದ್ರೂ ಹೇಳೋದಿದ್ರೆ ಹೇಳಿ ನೀವು ನಮ್ಮ ವೀಕ್ಷಕರಿಗೆ ನಿಮ್ ಪರವಾಗಿ, ಅಥವಾ ನಿಮ್ಮ ಏಜಿನ ಬಹಳಷ್ಟು ಜನ ಸ್ಟೂಡೆಂಟ್ಸು ಇದನ್ನ ನೋಡ್ತಾ ಇರಬಹುದು, ಅವರಿಗೆ ನಿಮ್ಮ ಅನುಭವದ ಮಾತುಗಳೇನು ಹೇಳಿ.
ಗುರುಜಿ, ಇದೆಲ್ಲ ಸಾಧ್ಯ ಆಗಿದ್ದೊಂದು ಪೇರೆಂಟ್ಸ್ ಸಪೋರ್ಟ್ ಇಂದ. ತುಂಬಾ ಸಪೋರ್ಟ್ ಮಾಡ್ತಾರೆ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ರು ಕೂಡ. ಮತ್ತೆ ಅವ್ರದ್ದು ಒಂದು ಸಪೋರ್ಟ್ ಇದ್ರಿಂದ ಒಂದು ಇನ್ಸ್ಪಿರೇಷನ್ ಬರ್ತಿದೆ ಇನ್ನೂ ಜಾಸ್ತಿ ಸಾಧನೆ ಮಾಡ್ಬೇಕು ಅಂತ ಹೇಳಿ. ಮತ್ತೆ ಅದೇ ನಾನು ಒಂದು ಇಲ್ಲಿ ಪಡ್ಕೊಂಡ ಅನುಭವ ಎಲ್ರೂ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಎಸ್ಪೆಷಲಿ ನನ್ನ ಏಜ್ ಅಲ್ಲಿ ಇದೆಲ್ಲ ಸಿಕ್ಕಿದ್ರೆ ನಾವು ನಮ್ಮ ಲೈಫ್ ಇದೊಂದು ಲೈಫ್ ಅನ್ನು ತುಂಬಾ ಉತ್ತಮ ರೀತಿಯಲ್ಲಿ ಮಾಡ್ಕೊಳ್ಬೋದು. ಮತ್ತೆ ಇನ್ನರ್ ಗ್ರೋತ್ ಗೆ ನಾವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ಔಟರ್ ಗ್ರೋತ್ ಆಗುತ್ತೆ ಅಂತ ನಂಗೆ ಅನುಭವ ಆಯ್ತು ಗುರುಜಿ ಇಲ್ಲಿ. ಹಾಗೆ ನಾನು ಕೂಡ ಈ ತರ ಎಲ್ಲ ಯೋಗ ನಿದ್ರಾಭ್ಯಾಸ, ಹೀಲಿಂಗ್ ಎಲ್ಲ ಮಾಡಿರ್ತಿದ್ದೀನಿ ಸ್ವಲ್ಪ ಸ್ವಲ್ಪ. ಅವರಿಗೂ ಎಲ್ಲ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾ ಇದೆ ಗುರುಜಿ. ತುಂಬಾ ಖುಷಿ ಆಗ್ತದೆ. ಮತ್ತೆ ಒಂದು ಸರಿಯಾದ ಟೈಮಿಗೆ ಸರಿಯಾದ ಗುರು ಸಿಕ್ಕಿದ್ರೆ ನಮ್ಮ ಲೈಫ್ ಇದ್ದ ಡೈರೆಕ್ಷನ್ ಬದಲಾಗಿ ಹೋಗ್ಬಿಡುತ್ತೆ ಅಂತ ಗೊತ್ತಾಯ್ತು ಗುರುಜಿ.
Great, wonderful, thank you Pranamya. So ನಿಮ್ಮ ಹೀಲಿಂಗ್ ಜರ್ನಿ ಕೂಡ ತುಂಬಾ ಚೆನ್ನಾಗಾಗಲಿ. ಇವಾಗ ಆಲ್ರೆಡಿ ಎಷ್ಟು ಜನಕ್ಕೆ ನೀವು ಹೀಲ್ ಮಾಡಿದೀರಿ ಅಥವಾ ಯಾವ ತರಹ ರಿಸಲ್ಟ್ ಬಂದಿದೆ?
ನಾನು 5 ಜನಕ್ಕೆ ಹೀಲಿಂಗ್ ಮಾಡಿದೆ ಗುರುಜಿ ಇವಾಗ. ನನ್ನ ಫ್ರೆಂಡಿಗೆ ಒಬ್ಳಿಗೆ ಮಾಡಿದೆ, ಅವಳಿಗೆ ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ತಾಳೆ. ಅವಳು ಸ್ಟಡೀಸ್ ಬಗ್ಗೆ ಎಲ್ಲ ಸ್ಟ್ರೆಸ್ ಮಾಡ್ಕೊಳ್ತಿದ್ಲು. ಇವಾಗ ಚೆನ್ನಾಗಿ ಇದು ಅವಳ ಯೋಚನೆ ಎಲ್ಲ ಚೆನ್ನಾಗಿ ಕಾಮ್ ಆಗಿ ಇರ್ತಾಳೆ ಹೇಳಿದ್ಲು. ಮತ್ತೆ ನನ್ನ ಮನೆಯಲ್ಲಿ ನನ್ನ ಅಪ್ಪನಿಗೆ, ಅಮ್ಮನಿಗೆ, ನನ್ನ ತಾತನಿಗೆ ಎಲ್ಲ ಮಾಡ್ಸಿದೆ. ಅವರಿಗೂ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬಂತು ಗುರುಜಿ. ಹಾಗೆ ಮನಸ್ಸಲ್ಲಿ ತುಂಬಾ ಶಾಂತಿ ಎಲ್ಲ ಬರ್ತದೆ.
Wonderful, very good. Thank you, thank you very much Pranamya, ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ. ನಿಮ್ದು ಯಾವಾಗ ಶುರುವಾಗೋದು ಕಾಲೇಜು?
ನನ್ಗೆ ನಾಡಿದ್ದು ಸೆಪ್ಟೆಂಬರ್ 8 ಇಂದ ಗುರುಜಿ.
Okay, wonderful. ಇವತ್ತು ಸೆಪ್ಟೆಂಬರ್ 5. ಗ್ರೇಟ್. ಸೊ ನಾವೆಲ್ಲರೂ ಪ್ರಣಮ್ಯ ಅವರಿಗೆ ಇನ್ನೊಮ್ಮೆ ಶುಭ ಹಾರೈಕೆಗಳನ್ನು ಸಲ್ಲಿಸಿ ಮುಗಿಸೋಣ. ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ನಮಸ್ತೆ.